ಬ್ರಾಂಡ್ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ಮಲ್ಲಮ್ಮ. ಕಲಬುರಗಿ ಜಿಲ್ಲೆಯ ಗಮನ ಸೆಳೆದಿದ್ದ ಬೂಸ್ನೂರು ಸಹಕಾರ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಶಾಸಕ ಬಿಆರ್ ಪಾಟೀಲ್ ಬೆಂಬಲಿತ ಪೆನಲ್ ಅಭ್ಯರ್ಥಿಗಳು ಅಭೂತಪೂರ್ವ ಗೆಲುವು ಸಾಧಿಸಿದೆ. 14 ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಬಿಆರ್ ಪಾಟೀಲ್ ಬಣದ 13 ಅಭ್ಯರ್ಥಿಗಳು ಗೆದ್ದು ಬೀಗಿದ್ದಾರೆ. ಬಿಜೆಪಿ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಅವರ ಬೆಂಬಲಿತ ಬಣಕ್ಕೆ ತೀವ್ರ ಮುಖಭಂಗವಾಗಿದ್ದು ಕೇವಲ ಒಂದು ಸ್ಥಾನ ಗೆದ್ದಿದೆ. ಸುಭಾಷ್ ಗುತ್ತೇದಾರ್ ಅವರ ಅಳಿಯ ಅಶೋಕ್ ಗುತ್ತೇದಾರ್ 22 ಮತಗಳ ಅಂತರದಿಂದ ವಿಜಯ ನಗೆ ಬೀರಿದ್ದಾರೆ. ರಾಣೇಸ್ಪೀರ್ ದರ್ಗಾದ ಸಮೀಪದಲ್ಲಿ ಸರ್ಕಾರಿ ಕೃಷಿ ಕಾಲೇಜು ಆವರಣದಲ್ಲಿ ಬೀಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಬೆಳಗ್ಗೆ 10ರಿಂದ ಸಂಜೆ 4 ಗಂಟೆಯ ತನಕ ಮತದಾನ ನಡೆಯಿತು. ಸುಲಭ ಗೆಲುವಿನ ಬೆನ್ನಲ್ಲಿ ವಿಜಯಶಾಲಿಯಾದ ಅಭ್ಯರ್ಥಿಗಳು ಅವರ ಬೆಂಬಲಿಗರು ವಿಜಯೋತ್ಸವ ಆಚರಿಸಿದರು.
ಎದುರಾಳಿಗಳಿಗೆ ಅವರು ಮೊನ್ನೆ ಎಲೆಕ್ಷನ್ ಅಲ್ಲಿ ಅವರ ಸೋಲಿನ ಭಿತ್ತಿಯಲ್ಲಿ ಏನು ಆ ವೋಟ್ ಚೋರಿಯನ್ನ ಮಾಡಿ ಯಾವ ತರ MLA election ಅಲ್ಲಿ ಅವ್ರು ಗೆಲ್ಬೇಕು ಅಂತ ವಿಚಾರ ಮಾಡಿದ್ರು. ಈ ಸರಿನೂ ಕೂಡ ಅದೇ ಚಾಣಕ್ಯತನ ಅವ್ರು ಮಾಡಿದ್ರು. ಆದ್ರೆ ರೈತ ಬಾಂಧವರು ಅವರಿಗೆ ಪ್ರತಿ ಉತ್ತರ ಕೊಟ್ಟು ಇಡೀ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ನಮ್ಮ ಶುಗರ್ ಫ್ಯಾಕ್ಟರಿಯ ಎಲ್ಲ ಏನಪ್ಪಾ ಅಂದ್ರೆ ರೈತರು ನಮ್ಮ ಪ್ಯಾನಲ್ಗೆ ಫುಲ್ ಮೆಜಾರಿಟಿಯನ್ನು ತಂದು ಕೊಟ್ಟದಕ್ಕೆ ಎಲ್ಲಾ ರೈತ ಬಾಂಧವರಿಗೆ ನಾನು ಧನ್ಯವಾದಗಳನ್ನು ಹೇಳಲು ಇಚ್ಛಿಸಿದೆ. ನಡೆಯೋದಿಲ್ಲ. ಇನ್ನು ಮುಂದೆ ಇಲೆಕ್ಷನ್ ಇದೇ ರೀತಿ ಎಲ್ಲಾ ರೀತಿಯಿಂದ ನಾವು ಮುಂದೆ ಎಲ್ಲರೂ ಒಗ್ಗಟ್ಟಾಗಿ ಯಾವುದೇ ಎಲೆಕ್ಷನ್ ಅನ್ನು ಅವರಿಗೆ ಎದುರಾಳಿಗಳಿಗೆ ಬರೋಕೆ ಸಾಧ್ಯ ಇಲ್ಲ ಅನ್ನೋದು ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಈ ಗೆಲುವು ಸ್ವಾಭಿಮಾನದ ಗೆಲುವು, ಈ ಗೆಲುವು ಸ್ವಾಭಿಮಾನದ ಗೆಲುವು. ರೈತ ಬಾಂಧವರು, ಬಡ ಜನ ನಮ್ಮ ತಾಲೂಕಿನಲ್ಲಿ ಎಷ್ಟು ಕಷ್ಟದಲ್ಲಿದ್ದಾರೋ ಅವರಿಗೆಲ್ಲ ನಮ್ಮ ಇನ್ಸೂರೆನ್ಸ್ ನಿಂದ ಮತ್ತೆ ಮೊನ್ನೆ ಮಳೆ ಬಂದಾಗ ನಮ್ಮ ಸರ್ಕಾರದಿಂದ ಏನು ಸಹಾಯಧನ ಬಂದಿದೆಯೋ ಅದಕ್ಕೆಲ್ಲ ರೈತ ಬಾಂಧವರು ನಮಗೆ ಋಣಿಯಾಗಿ ನಮಗೆ ಓಟ್ ಕೊಟ್ಟದಕ್ಕೆ ಎಲ್ಲ ರೈತ ಬಾಂಧವರು ಇದು ರೈತ ಮಿತ್ರ ಪ್ಯಾನಲ್ ಓಟ್ ಕೊಟ್ಟು ಗೆಲ್ಸೋದಕ್ಕೆ ಎಲ್ಲ ರೈತ ಬಾಂಧವರಿಗೆ ಧನ್ಯವಾದಗಳು.
ನಾವು ಅಷ್ಟೇ ಅಲ್ಲ, ನಾವು ಎಲ್ಲ ನಮ್ ಜನಗಳು, ಹಿರಿಯರು ಎಲ್ಲರೂ ನಮಗ್ ಸಾಥ್, ಅವ್ರ ಆಶೀರ್ವಾದಲಿಂತ ಇವತ್ ಗೆದ್ದದಷ್ಟೇ ಅಲ್ಲ, ಒಂದು ಲೀಡ್ ಲಿಂತ ತಂದಿ ಒಂದ್ ಇದು ಮಾಡ್ಯಾರ. ಅದು ನಮ್ದಷ್ಟೇ ಅಲ್ಲ, ಎಲ್ಲರೂ ನಮ್ಗೆ ಏನ್ ಸಹಕಾರ ಮಾಡ್ರ ಅವ್ರ ಗೆಲುವದ ಇದು. ಅವ್ರ ನಮ್ ಹಿರಿಯರ ಆಶೀರ್ವಾದ, ಎಲ್ಲರೂ ಒಂದು ಪ್ರೀತಿ ವಿಶ್ವಾಸ ಗಳಿಸ್ಕೊಂಡಿದೇವ್. ಅವ್ರು ನಮಗ್ ಕೊಟ್ರ ಸಾಥ್ ಕೊಟ್ರ ಅಂದ್ ಇವತ್ತಿಂದ ವಿಜಯೋತ್ಸವ. ಎಲ್ಲರೂ ನಮ್ಮ ಹಿಂದಿದ್ದವರಿಗ, ನಮಗ್ ಸಪೋರ್ಟ್ ಮಾಡೋರಿಗ, ಅದ ಮತ್ ನಮ್ಮ ಹಿರಿಯರಿಗೆ ಒಪ್ಪಿಸ್ತೇವೆ ಅಂತೇಳಿ ಇವತ್ತು ನಾವು. ಮತ್ತದು ಅವತ್ತಿಂದ ಒಂದು ಏನೋ ಒಂದು ತಪ್ಪು ಕಲ್ಪನೆಯಿಂದ ಆಗಿತ್ತು. ಮತ್ತೊಂದ್ಸಲಿ ಎಲೆಕ್ಷನ್ ಆಯ್ತು, ಎಲ್ಲ ಹೈರಾಣ ಆಯ್ತು. ಆದ್ರೂ ಬಿ ಜನಗಳು ಉತ್ಸಾಹ ಕಳ್ಕೊಂಡಿಲ್ಲ. ಇವತ್ತು 960, 1000 ಓಟ್ನಾಗ 960 ಓಟ್ ಬಂದು ಇವತ್ತು ಮತದಾನ ಮಾಡ್ಯಾರ. ಯಾರು ಹುಮ್ಮಸ್ ಕಳ್ಕೊಂಡಿಲ್ಲ. ಬಂದು ಮತದಾನ ಮಾಡಿದಕ್ಕೆ ನಾ ಅವ್ರಿಗೆ ಬಿ ಧನ್ಯವಾದಗಳು ಹೇಳ್ತೀನಿ.
ನಡೆದ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿಯಮಿತ ಬೋಸ್ನೂರ ಚುನಾವಣೆಯಲ್ಲಿ ಇವತ್ತು ಅಭೂತಪೂರ್ವವಾಗಿ ರೈತರು ಆಶೀರ್ವದಿಸೋದಕ್ಕಾಗಿ ಶ್ರೀ ಬಿಆರ್ ಪಾಟೀಲ್ ನೇತೃತ್ವದ ರೈತ ಮಿತ್ರ ಪೆನಲ್ನ ಎಲ್ಲ ಸದಸ್ಯರು ಭಾರಿ ಭರ್ಜರಿ ಬಹುಮತದಿಂದ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಚುನಾವಣೆ ನಡೆದಾಗ ಕೂಡ ಜನರ ಒಲವು ಮತ್ತು ರೈತರ ಒಲವು ಮತ್ತು ಸಕ್ಕರೆ ಕಾರ್ಖಾನೆ ಷೇರುದಾರರ ಒಲವು ಇವತ್ತು ಬಿಆರ್ ಪಾಟೀಲ್ ನೇತೃತ್ವದ ರೈತ ಮಿತ್ರ ಪೆನಲ್ ಕಡೆ ಇರೋದನ್ನು ಗಮನಿಸಿ ಏನೇನೋ ಕುತಂತ್ರ ಮಾಡಿ ಗಲಾಟೆ ಮಾಡಿ ಇವತ್ತು ಚುನಾವಣೆ ಮುಂದೂಡಿದ್ರು. ಆದ್ರೂ ಕೂಡ ಇವತ್ತು ಮತ್ತೊಮ್ಮೆ ಚುನಾವಣೆ ಜಿಲ್ಲಾಧಿಕಾರಿಗಳ ನಿಗರಾಣಿಯಲ್ಲಿ ತುಂಬಾ ಕಟ್ಟುನಿಟ್ಟ ಚುನಾವಣೆ ಆದ್ರೂ ಕೂಡ ಇವತ್ತು ಜನರ ಆಶೀರ್ವಾದ, ಜನರ ಒಲವು ಇವತ್ತು ಬಿಆರ್
ಬಂದರಲ್ಲ ಸರ್, ರೈತ ಮತದಾರರು ಅವ್ರು ಗೆಲುವದ ಸರ್, ಮತ್ತು ನಮ್ಮ ನಾಯಕರು ಗೆಲುವದ ಸರ್. ಬಿಆರ್ ಪಾಟೀಲ್ ಮತ್ತು MI Patil, RK Patil ಮತ್ತು ಅರುಣ್ ಕುಮಾರ್ ಪಾಟೀಲ್ ಅವರು ಬಹಳ ಶ್ರಮ ಪಟ್ಟಿದ್ರಿಂದ ನಮ್ ಇಡೀ ನಮ್ ಟೀಮ್ ನಾವು ಗೆದ್ದು ಬಂದಿದ್ದೇವೆ ಸರ್. ಸರ್, ಹಂಗೇನಿಲ್ಲ, ಅವತ್ತೊಬ್ಬ ಒಂದ್ ಏನೋ ಒಂದ್ ಸಣ್ಣ ತಪ್ಪಿನಿಂದ ಹಂಗ ಏನೋ ಆಗಿತ್ತು ಸರ್. ಬಟ್ ಏನಾಗಿದೆ, ಮತ್ತೆ ನಾವ್ ಎಲ್ಲರೂ ಗೆದ್ದು ಬಂದಿದ್ದೇವೆ ಸರ್. ಅವ್ರದ್ದು ಬಿಆರ್ ಪಾಟೀಲ್ ಮತ್ತು MI Patil ಅವರ ಆಶೀರ್ವಾದದಿಂದ ನಾವು ಗೆದ್ದು ಬಂದಿದ್ದೇವೆ ಸರ್. ಈ ಸರ್ತಿ ಅಧ್ಯಕ್ಷ ನಮ್ಗೆ ಹೇಳ್ಯಾರ ಸರ್. 15ನೇ ವರ್ಷ ಸರ್. 10 ವರ್ಷ ಆಲ್ರೆಡಿ ನಾ ಇದ್ದೀನಿ ಸರ್. ಮತ್ತು ರೈತರ ಸಲುವಾಗಿ ನಾವು ಒಳ್ಳೆ ಕೆಲಸ ಮಾಡಿದ್ವಿ, ರೈತರು ನಮಗೆ ಮತ ಹಾಕಿ ಗೆಲ್ಲಿಸ್ಕೊಂಡ್ ಬಂದಾರೆ ಸರ್.
ಇವತ್ತು ಪ್ರಥಮವಾಗಿ ನನ್ನ ಆದಿ ದೇವತೆಯಾದಂತ ಹಾರಕೂಡದ ಚನ್ನವೀರ ಶಿವಾಚಾರ್ಯರನ್ನು ನನ್ನ ಮನೋಮಂದಿರದಲ್ಲಿ ಧ್ಯಾನಿಸಿಕೊಳ್ಳುತ್ತಾ, ಆ ಒಂದು ಸಕ್ಕರೆ ಕಾರ್ಖಾನೆಯ 17ರಂದು ನಡೆದ ಚುನಾವಣೆಯಲ್ಲಿ ಎಲ್ಲ ರೈತ ಬಾಂಧವರು, ಆಳಂದ, ಕಲಬುರಗಿ, ಅಫಜಲ್ಪುರ, ಕಮಲಾಪುರ ಗ್ರಾಮದ ಎಲ್ಲ ರೈತರು ಪ್ರಚಂಡ ಬಹುಮತದಿಂದ ನಮ್ಮ ಪೆನಲಿಗೆ ಆಶೀರ್ವಾದ ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ ನಾಯಕರಾದಂತಹ RK ಪಾಟೀಲ್ರು ಹಾಗೂ ಅರುಣ್ ಪಾಟೀಲ್ರು ಹಾಗೂ ಎಲ್ಲ ನಮ್ಮ ರೈತ ಪೆನಲದ ಎಲ್ಲ ಕಾರ್ಯಕರ್ತರಿಗೆ ನಾನು ಎಲ್ಲ ನಮ್ಮ ಪೆನಲ ಪರವಾಗಿ ಅಭಿನಂದನೆಗಳನ್ನು ಕೂಡ ಹೇಳ್ತಾ ಇದ್ದೇನೆ. ಜೊತೆಗೆ ನಾವು ಪ್ರಾಮಾಣಿಕವಾಗಿ ರೈತರ ಕೆಲಸ ನಾವು ಮಾಡ್ತೇವೆ ಅಂತ ಮಾತು ಕೂಡ ಹೇಳ್ತೇವೆ.